ಎಚ್ಚದಾನ್ ತಗೊಂಬಾರ ತಗೊಂಬಾರ ನಾಗ್ಯ ಸುಮ್ಮಿರೋ ಗುಗ್ಯ ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ ಮರಗ ಬ್ಯಾಡ ಗೆಳತಿ ಚಿಂತಿ ಯಾಕ್ ಮಾಡತೆ ನಮ್ಮ ಹಣೆ ಬರಕ ಒನ್ನೆ ಯಾರು ನೀ ಯಾಕತಿ ನಮ್ಮ ಹಣೆ ಬರಕ ಒನ್ನೆ ಯಾರು ನೀ ಅಲ್ಲಾರು ನಮ್ಮ ಮಾಡ್ರಾ ಅದಕ್ಕೆ ಹೌದಾ ಒಬ್ಬ ಡಿ ಸಿ ಇದ್ದ ಹೌದಾ ಕಕ್ಕ ಡಿ ಸಿ ಇದ್ದ ಇಪ್ಪತ್ತು ವರ್ಷ ಆದ್ರೂ ಅವನು ಮಕ್ಕಳಾಗಿದ್ದಿಲ್ಲ ಇಲ್ಲ ಇಪ್ಪತ್ತನೇ ವರ್ಷಕ್ಕೆ ಒಂದ ಒಂದು ಗಂಡ ಮಗ ಹುಟ್ಟಿತು ಹುಟ್ಟಿತು ಆವಾಗ ಡಿ ಸಿ ಹೆಂಡತಿಗೆ ಹೇಳ್ತಾನ ಏನತ್ರಿ ಲೇ ನಂದೊಂದು ಕಂಡೀಷನ್ ಹೌದು ನಮಗೆ ದೇವರು ಉಂಡ್ಲಾ ಕಡಿ ಮೆಟ್ಟಿಲ್ ತಿನ್ನಾ ಕಡಿ ಮೆಟ್ಟಿಲ್ ಆಟ ಕಡಿ ಮೆಟ್ಟಿಲ್ ಊಟ ಕಡಿ ಮೆಟ್ಟಿಲ್ ಆಸ್ತಿ ಕಡಿ ಮೆಟ್ಟಿಲ್ ಇಲ್ಲ ನಂದೊಂದು ಮಾತು ನಡೆಸಿಕೊಡಂದ ಅಂದ ಏನ್ ಹೇಳ್ತಿರಿ ಹೇಳ್ರಿ ನಡ್ಸ್ಕೊಡ್ತೇನ ಏನಿಲ್ಲ ನನ್ನ ಅಳು ಶಬ್ದ ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರದು ಹೌದು ಅಂದ್ಕೊಂಡೆ ಆಯ್ತ್ರಿ ನಡೆಸ್ ಅಂತ್ಲೆ ಅಂತಲೇ ಮಗ ಊಟ ಕೇಳ್ರ ಊಟ ಕೊಡಕ್ಕೆ ಆಟ ಕೇಡ್ರ ಆಟ ಕೊಡಕಿ ಏನ್ ಅದನ್ನೆಲ್ಲಾ ಕೊಟ್ಲು ಐದನೇ ವರ್ಷಕ್ಕ ಮಗನ ಹೊರಗಡೆ ಕರ್ಕೊಂಡು ಬಂದು ಕಟ್ಟಿ ಮೇಲೆ ಕುತ್ಕೊಂಡು ಊಟ ಮಾಡ್ಸ್ಕೊತ ಆಟ ಹೆಂಗ್ ಆಟ ಆಡಸ್ತಿದ್ಲು ಯಾಪ ಅದ್ ಗಿಡದಾಗಿಂದ ಗುಬ್ಬಿ ಯಾಪ ಅದು ಗಿಡದಾಗಿಂದ ಕಾಗೆ ಇಷ್ಟ ಅನ್ನೋದ್ರಾಗ ಮನಿ ಮಣಿ ಒಬ್ಬ ಕತ್ತಿ ಹೊಡ್ಕೊಂಡು ಹೊಂಟಿದ್ ಕತ್ತಿ ಹೊಡ್ಕೊಂಡು ಹೊಂಟಿದ್ ಕತ್ತಿ ಹೊಡ್ಕೊಂಡು ಹೊಂಟಿದ ಹೌದು ಅವಾಗ ಮಗ ಕೇಳ್ತಾನ ಮಮ್ಮಿ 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 ಅಲ್ಲಿ ಹೊಂಟೈತ್ಲಾ ಅದೇನಾ ಅದ್ ಕತ್ತಿ ಅಂದಳು ಹೌದು ಮಮ್ಮಿ ಹಂಗಾದ್ರ ಆ ಕಾತ್ತಿ ನನಗ್ ಆಟ ಆಡಕ್ಕೆ ಬೇಕು ಬೇಕಂದ್ರ ಬೇಕು ಅವಾಗ ಅವು ಹೇಳ್ತಾಳು ಏನತ್ರಿ ನೀನು ಡಿ ಸಿ ಮಗ ಅದಿ ಕತ್ತಿ ಪತ್ತಿ ಆಡಬಾರ್ದು ಒಳಗ ಚಲೋ ಗಾಡಿ ಅದಾವ ಒಂದು ಆಟ ಆಡಕ್ಕೆ ಬಾ ಅಂದ್ರು ಅವಾಗ ಹೇಳ್ತಾನ ಗಾಡಿ ಬೇಡ ನನಗ ಆಟ ಆಡಕ ಕತ್ತಿ ಬೇಕಂದ್ರೆ ಬೇಕು ಮಗ ಉಳ್ಳಾಡಿ ಹೇಳಿ ಮಗ ಉಳ್ಳಾಡಿ ಎಳುವಾಗ ಹೌದು ಉಳ್ಳ್ಯಾಡುವಾಗ ಡಿ ಸಿ ಮನಿಗೆ ಬಂದ ಬಂದವನ ಅಳು ಮಗನ ನೋಡಿ ಒಳಗೆ ಹೋಗಿ ಹೆಂಡತಿನ ಕರದ್ ಒಂದು ಕೊಟ್ಟ ಯಾಕ್ರಿ ಅಂದ್ರು ಹೌದು ಅಲ್ಲ ನಾ ಏನ್ ಹೇಳಿ ಹೇಳಿದ್ರಿ ನನ್ನ ಮಗ ಶಬ್ದ ನನಗೆ ಬೀಳ್ಬಾರ ಅಂತ ನಿನಗೆ ನಾನು ನನ್ನ ಮಗ ಯಾಕಂದ ಅಲ್ರಿ ನಿಮ್ ಮಗ ಉಣ್ಣಾ ಉಣ್ಣಾಕ್ ಕೊಟ್ಟಿನ ತಿನ್ನಾಕೇಳ್ರಿ ತಿನ್ನಾ ಆಟ್ರಿ ಆಟ ಕೊಟ್ಟೇನು ನಿಮ್ ಮಗ ಕತ್ತಿ ಕೇಳಾಕ್ತಾನ ತಂದು ಕೊಡ್ಲೇನ್ರಿ ಅಂದ್ರು ಅಂದ್ರು ಏಯ್ ಡಿಶಿ ಮಗ ನಾವು ಕತ್ತಿ ಹಂಗಾದ್ರೆ ಹೋಗಿ ನಿಮ್ಮ ಮಗನ ಕೇಳ್ಕೋರಿ ಕೇಳ್ಕೋರಿಂದ ಹೋಯ್ ಕೇಳ್ತಾನವ ಡಿ ಸಿ ಮಗನ ಏನೈತೆ ಪಪ್ಪಾ ಪಪ್ಪಾ ಮಮ್ಮಿ ಪಪ್ಪಾ ಹಾಂ ಪಪ್ಪ ಏನು ಬೇಕಪ್ಪಾ ನಿನಗಂದ ಹೌದು ಪಪ್ಪ ಪಪ್ಪಾ ಹೊರಗೆ ಹೊಂಟಿತ್ಲಾ ಕಾತ್ತಿ ಆ ಕಾತ್ತಿ ನನಗೆ ಆಟ ಆಡ್ಲಿಕ್ಕೆ ಬೇಕು ಬೇಕು ಅವಾಗ ಹೇಳ್ತಾನೆ ಡಿ ಸಿ ಮಗನ ನಾನು ಡಿ ಸಿ ಇದಾನೆ ಡಿ ಸಿ ನಲ್ವತ್ತು ಲಕ್ಷ ರೂಪಾಯಿ ಕಾರ್ ಐತಿ ಐತಿ ನಿನ್ನ ಊರು ತುಂಬ ತಿರ್ಗಾಡ್ಸ್ಕೊಂಡು ಬರ್ತಾನ ಕಾತ್ತಿ ಬೇಡ ಬಾ ಅಂದ ಅಂದ ಆದರೂ ಮಗ ಕೇಳಲಿಲ್ಲ ಪಪ್ಪಾ ನನಗೆ ಆ ಕಾತ್ತಿ ಆಟ ಆಡ್ಲಿಕ್ಕೆ ಬೇಕಂದ್ರ ಬೇಕು ಅಂದ ಕುಳ್ಳೇನ ಡಿ ಸಿ ತಲಿ ಕೆರ್ಕೋ ಮ್ಯಾಗ ಮ್ಯಾಗ್ ಇದ್ದ ಹೇಳ್ತಾನ ಹೆಂಡತಿ ಹೇಳ್ತಾನ ಲೇ ಮತ್ತೆ ಹೆಂಗ್ ಮಾಡೋdin ಹಾಂಗ್ ಮಾಡೋ ಆಗ ಹೆಂಡತಿ ಹೇಳು ರೀ ರೀ ಒಂದು ಮಾತು ಹೇಳ್ತನು ನೀವು ತಪ್ಪು ತಿಳ್ಕೊಬಾರ್ದು ತಪ್ಪು ತಿಳ್ಕೋಬಾರದು ಏನು ಹೇಳ್ತಿ ಹೇಳು ಹಹ ಮಗ ಅಳೋದು ನಿದ್ರಸಿರ ಸಾಕ ಏನಿಲ್ಲ ರೀ ಒಂದು ಅರ್ಧ ತಾಸು ನೀವ ಕತ್ತೆಯಾಗಿ ಬಿಡ್್ರಿ ಕತ್ತೆಯಾಗಿ ಬಿಡ್್ರಿ ನೀವು ಒಂದು ಅರ್ಧ ತಾಸು ಕಾತ್ಯಾಗ್ಬೇಕು ಹೌದು ಡಿಸಿಗೆ ಶೆಟ್ ಸಿಟ್ಟು ಬಾತು ಸಿಟ್ಟು ಬೇ ಹೇಳ್ತಾನ ಏನು ಏನು ನಾನೇ ಕಾತ್ಯಾಗಲಿ ನಾನೆ ಕಾತಾಗಲಿ ಈ ಜಿಲ್ಲಾದ ಡಿಸಿ ಸಿ ಅದ ನಾ ಇಡೀ ಜಿಲ್ಲಾ ನನ್ನ ಹಂಗಾಗೈತಿ ಹಂಗಾಗ ನಾವು ಹಾದ್ರ ಸಾಕ ಎಲ್ಲರೂ ನನಗೆ ಎದ್ದು ಸೆಲ್ಯೂಟ್ ಹೊಡಿತಾರೆ ಏಟ್ ಹೊಡಿತಾರೆ ನನಗೆ ಕಾತ್ಯಾಗಂತಿ ಹಾಂ ಅವಾಗ ಹೇಳು ಏನತ ನೀವು ಖಾತೆ ಆಗಿರಿ ಒಂದು ಮಾತು ಹೌದು ಹೌದಾ ಹೌದು ಖಾತೆ ಆಗಿರಿ ಒಂದು ಮಾತು ಹಾಂ ಇಲ್ಲ ನಿಮ್ಮ ಮಗ ಒಂದು ಕತೆ ತಂದು ಕೊಡ್ರಿ ಒಂದು ಮಾತಾ ಅಂದ್ಲಿ ಆದ್ರೆ ಆಯ್ತು ಹಂಗಾರೆ ಕಾತೆ ಹಾಕ್ಕಣ ಅಂದ ಹಂಗ ಹಂಗಾರ ಬರಿ ಬಗ್ರಿ ಅಂದ್ಳು ಹೌದು ಬಗ್ಗಿ ಆಡ ಆಡ ಕೌಜಿ ಹೋಗುದು ಮೋತಿ ಒಂದ್ ಮರ ಕಟ್ಲು ಕೊಳ್ಳಾಗ ಒಂದ್ ಹಗ್ಗ ಕಟ್ಲು ಕರ್ಕೊಂಡ್ ಬರ್ತಾಳು ಬಂದಕ್ಕೆ ನಮ್ಮ ಮಗ ನಿಮ್ಮ ಅಪ್ಪ ಬಂದು ನೋಡಾ ಯಪ್ಪ ಕತ್ತಿ ಬತ್ತಿ ನೋಡಿ ಅಂದ್ಕುಂಡ್ಲೆ ಮಗ ಏನತಾನ ಮಮ್ಮಿ ಮಮ್ಮಿ ಆ ಕತ್ತಿ ಕಿತ್ತ ಮಮ್ಮಿ ಅಂದ ಅಂದ್ಕುಂಡ್ಲೆನ ಒಂದ್ ಮಗ ಕತ್ತಿ ಅವನ ಕೈಯಾಕ ಹೊಟ್ಲು ಮಗ ಒಂದು ರೌಂಡ್ ಹಿಂಗ ತಗೊಂಡು ಹೋಗಿ ಬಂದ ಒಂದ್ ರೌಂಡ್ ಹಿಂಗ ತಗೊಂಡ್ ಹೋಗಿ ಬಂದಿ ಮತ್ತೇನು ಬೇಕು ಅಪ್ಪ ಅಂದ್ರು ಹೊರಗ್ ಹೋಗು ಕತ್ತಿ ಮೇಲೆ ಎರಡು ದೊಡ್ಡ ದೊಡ್ಡ ಗಂಟಿದ್ದು ಮಮ್ಮಿ ಈ ಕತ್ತಿ ಮೇಲೆ ಗಂಟ ಮಮ್ಮಿ ರೀ ಹೇ ಮಗ ಅಳು ನಿಂದಿಸಿರ ಸಾ ಏನು ಹೇಳ್ಬೇಡ್ರಿಯಾಗ ನನ್ನ ಕೋಟಾ ಪ್ಯಾಂಟ್ ಅದಾವ ಸುಮ್ ಕಟ್ಟಿ ಮ್ಯಾಗ ಎಲ್ಲಾ ಕಟ್ಟಿ ಹೋಗ್ಲು ಮತ್ತೊಂದು ರೌಂಡ್ ಹೋಗಿ ಬಂದ್ ಮಮ್ಮಿ ಅಂದಿ ಮತ್ತೇನು ಬೇಕು ಅಂದ್ರು ಮಮ್ಮಿ ಮಮ್ಮಿ ಈ ಕತ್ತಿ ಮ್ಯಾಲ ನಾನು ಕುಂಡ್ರಬೇಕ ಮಮ್ಮಿ ಕುಂಡರ್ಬೇಕ ಅಂದ ಅಂದ ಕುಂಡಲೆ ಕುಂಡಸ್ಯಳು ಮತ್ತೊಂದು ರೌಂಡ್ ಹೋಗಿ ಬಂದ ಮತ್ತೆ ಮಮ್ಮಿ ಅಂದ ಮಮ್ಮಿ ಅಂದ ಮತ್ತೇನು ಬೇಕು ಯಪ್ಪಾ ಅಂದಳು ಮಮ್ಮಿ ಮಮ್ಮಿ ಈ ಕಾತ್ತಿ ಮ್ಯಾಲ ನೀನು ಕುಂಡ್ರಬಾರ ಮಮ್ಮಿ ಆ ಈ ಕೇಳ್ತಾಳು ಗಂಡನೇ ದೇವರು ಗಂಡನೇ ಸರ್ವಸ್ವ ಗಂಡನೇ ಅಂದಳು ಅಂದಳು ಈಗ ನಾ ನಿನ್ನ ಗಂಡ ಅಲ್ಲ ಈಗ ನಾ ಡಿಶಿ ಅಲ್ಲ ಅರ್ಧ ತಾಸು ಕತ್ತ್ಯಾಗಿನಿ ಸುಮ್ಮ ಹತ್ತಿ ಹೋಗ ಅಂದ

ಒಬ್ಬ ಡಿಶಿನ ಸಹಿತ ಕತ್ತಿ ಮಾಡುವಂತ ಶಕ್ತಿ ಹೆಣ್ಣು ಮಗಳಿಗೆ ಒಬ್ಬ ಪೀಶಿನ ಸಹಿತ ಡಿಸಿ ಮಾಡೋ ಶಕ್ತಿ ಹೆಣ್ಣು ಮಗಳಿಗೆ ಹೆಣ್ಣು ಹೊಣ್ಣು ಮಾಯೆ ಹೆಂಡತಿ ಅನ್ನೋದು ಜಗತ್ತಿನ ಆ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಸುಮ್ ಸುಮ್ನ ಬರೀ ಗಂಡಿ ಹೆಚ್ಚು ಗಂಡಿ ಹೆಚ್ಚು ಗಾಂಡಿ ಹೆಚ್ಚು ಅನ್ಲಾಕ್ ಹೋಗಬೇಡ ಯಾವ ಇಲ್ಲ ಒಂದೊಂದು ಮಾತು ಹೇಳಿ ಗಂಡಿನಿ ಕಿಂತಲೂ ಹೌದು ನಿನ್ನ ಗುರವಿನ ಕರಸ ಹಾಡಿಗೆ ಹಾಡನೆ ತೋಡಿ ಬರಸ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚ ಪರಮಾತ್ಮ ಹೆಚ್ಚಾರ ಪರಮಾತ್ಮ ಮಾಡಿರ್ತಕ್ಕಂತ ಹೊಲಸೆ ಎಷ್ಟೇ ಹೌದಾ ದೇವಾನ ದೇವತೆಗಳ ಮನಸ್ಸು ಕೆಟ್ಟ ಹೊಲಸಾಗಬೇಕಾದ್ರೆ ಅದರ ಕೃತ್ಯಗಳ ಏನೇನದ ಅನ್ನುವಂತ ಎರಡು ನುಡಿಗಳನ್ನ ಹಾಡು ಆಮೇಲೆ ಅವ್ರಿಗೆ ಒಂದೆರಡು ಮಾತುಗಳನ್ನ ಹೇಳಿ ಚಾನ್ಸ್ ಕೊಟ್ಟಬಿಡ

বার্তা थोडे बस हार प्या बस ना गुरळ करड बर बसले ना गुरळ करे तोड़े थोडे बस हा हे हाडाने थोडे

ಕಸ ಸೋದರ ಮಾಡಿದ ಮೋಸ ತನ್ನ ಸೋದರನ ಪಟ್ಟಿಯಲ್ಲಿ ಮಾಡಿಸ ವಾಸ ತನ್ನ ಸೋದರನ ಪಟ್ಟಿಯಲ್ಲಿ ಮಾಡಿಸ ವಾಸ ಹಾಡ ಬ್ಯಾಡ ಬಳಸಿ ನಗುರಸ್ಯಾಡ ಬಳಸುರ ಮಾನು ಮಗಳಲ್ಲಿ ಮೊಳಗಣರೇಚ ಬ್ರಹ್ಮ ಮಗಳಲ್ಲಿ ಮೊಳಗಣರೇಶ ಕಸ ಪ್ರೋಷಿ ವೇಷ ಮೊಹಲ್ ತುಂಬಿದ ವೇಷ ಕಸ ವೇಷ ಮೊಹಲ್ ತುಂಬಿದ ವೇಷ ಎಂಟ ವರ್ಷ ಕಣ್ಯದಿಂದ ತಪ್ಪಿದ ರಾಚ ಎಂಟ ವರ್ಷ ಕಣ್ಯದಿಂದ ತಪ್ಪಿದ ರಾಚ ಹೆಂಗ ಗಂಡಸ ತಗದ ಎಲ್ಲ ಇತಿಹಾಸ ಶ್ರ ಗಂಡಸ ತಗದ ಎಲ್ಲ ಇತಿಹಾಸ ಹೆಂಗ ಮಾಡಿ ಬೆಂಬ ಎಲ್ಲ ದೋಸ ಇಂತ ಕಚ್ಚಿ ಹರ್ಕರ ಬಡಿ ಬೆಂಬ ಎಲ್ಲ ಗಟ್ಟ ದೋಸೆ तोडे धोर्यात जगदा घसून उड पा दुर्गाम धाव्यात गासा इंस्टाग्राम वाघ माडिवांग अल्लोर इंस्टाग्राम वाघ माडिवांग अल्लोर ರವಿ ಹಾಕಿದ ಪ್ರಾಸ ಉದಗ್ರಿ ಬೆಟ್ಟ ಅಂಗ್ರೇಸ ರವಿ ಹಾಕಿದ ಪ್ರಾಸ ಕುದರಿ ಬೆಟ್ಟ ಅಂಗ್ರೇಸ ಯಾವ ಚಂದ ನೋಡೋದು नम हने बरकवन यार ने आकते नम हने बरकवन यार ने आकते तेरे रसे के कमर तेरे पयले नजर तेरे रसे के कमर तेरे पयले नजर नजर जब से मिलाए मजा आ गया नजर जब से मिलाए मजा आ गया हाड़ ನಿನ್ನ ಗುರುವಿನ ಕರಸ ಹಾಡಿಗೆ ಹಾಡ ಬ್ಯಾಡ ಹೊಲಸ ಅತ್ ಯಾಕ ಹೇಳ ನಿಮ್ಮಅಪ್ಪ ಮಾಡಿರತಕ್ಕ ಯಾವ ರೀತಿ ಅಂದ್ರ ಯಾವ ರೀತಿ ರೀ ದೇವಾನ ದೇವತೆಗಳ ಗುರು ಅನಿಸಿಕೊಂಡ ಬೃಹಸ್ಪತಿ ಹೌದು ತಮ್ಮನ ಹೆಂಡತಿ ಮೇಲೆ ಮನಸ್ಸನ್ನ ಮಾಡ್ಯಾನ ಮಾಡ್ಯನ್ ಇಂದ್ರ ಏನ್ ಮಾಡ್ಯಾನು ಏನ್ ಮಾಡ್ಯನ್ರಿ ಇಂದ್ರ ನಿಮ್ಮಪ್ಪ ಚಂದ್ರ ಆಹಾ ಚಂದ್ರ ಗುರುವಿನ ಹೆಂಡತಿ ತಾರಾಮತಿ ಮೇಲೆ ಮನಸ್ಸು ಮಾಡ್ಯಾನು ಮಾಡ್ಯಾನ್ರಿ ಇಂದ್ರ ಗೌತಮ ಮಾಮುನಿ ಹೆಂಡತಿ ಹಲ್ಯಾ ದೇವಿ ಮೇಲೆ ಮನಸ್ಸು ಮಾಡಿ ಗೌತಮ ಋಷಿ ಸ್ನಾನ ಮಾಡುವಂತ ಶಾರದ್ವತಿ ಮೇಲೆ ಮನಸ್ಸು ಮಾಡ್ಯ ನಿಮ್ಮಪ್ಪ ಕಶ್ಯಪ್ಪ ಋಷಿ ಎಂಟು ವರ್ಷದ ಬಾಲಿ ಮೇಲೆ ಮನಸ್ಸು ಮಾಡ್ಯಾನಿ ನಿಮ್ಮಪ್ಪ ಚತುರ್ಮುಖ ಬ್ರಹ್ಮ ಮಗಳ ಮೇಲೆ ಮನಸ್ಸು ಮಾಡ್ಯಾನಿ ನಿಮ್ಮಪ್ಪ ದಕ್ಷ ಬ್ರಹ್ಮ ತಂಗಿ ಮೇಲೆ ಮನಸ್ಸು ಮಾಡ್ಯಾಣ ಹದಿನೆಂಟು ಮಹಾಪುರಾಣಗಳಲ್ಲಿ ಬರೆದಿರತಕ್ಕಂಥ ವೇದ ವ್ಯಾಸ ಋಷಿ ಹೌದು ಯಾರ ಮೇಲೆ ಮನಸ್ಸು ಮಾಡ್ಯಾನು ಪರಸ್ತ್ರೀಯರ ಮೇಲೆ ಮನಸ್ಸನ್ನ ಅವ್ರ ಅಪ್ಪ ಪರಾಶರ ಮುನಿ ಮಚ್ಚ ಗಂಧಿ ಮೀನುಗಾರ್ತಿ ಮೇಲೆ ಮನಸ್ಸು ಮಾಡ್ಯನ್ರಿ ಹಿಂಗ ನಾ ಶಿವ ಪುರಾಣ ಭಾಗ ಒಂಬತ್ತ ಪೇಜ್ ನಂಬರ್ ಐವತ್ತು ಎರಡ ಮಾಸ್ತರ ಹೌದು ಈ ಹೊಲಸಲ್ಲ ಆಗ್ಬೇಕಾದ್ರಹ ಪರಮಾತ್ಮನ ಮಾಡಿಟ್ಟ ಹಿಂದ ಮಹಾತ್ಮಾರ ಬರದಿಟ್ಟಾರ ಹೌದಾ ಅದಕ್ಕೆ ನಾವು ನಮಗೆ ಹೇಳ್ತಾನೆ ಹೆಣ್ಣಿನಿಂದ ಹೆಣ್ಣು ಯಾರಾದ್ರೂ ಹುಟ್ಟಿದ್ರೆ ಹೇಳು ಹೇಳ್ರಿ ಅತ್ ನಮಗ್ ಹೇಳ್ಯಾರ ಮಾಸ್ತರ ಹೌದು ಈಗ ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಯಾರ ಆ ಗಣಪತಿ ಯಾರ ಮಗ ಪಾರ್ವತ ದೇವಿ ಮಗ ನನ್ನವ ಪಾರ್ವತ ದೇವಿ ಮೈ ಒಳಗಿನ ಮಣ್ಣನ್ನ ತೆಗೆದ ಮಂಗಳ ಮೂರ್ತಿ ಅತ್ತ ಗಣೇಶನ ಮಾಡಿ ಕೈ ಒಳಗೊಂದು ಕೋಲ ಕೊಟ್ಟ ಬಾಗಲ ಕಾಯಿಲಾಕಿ ಕುಣಿಸಿದಳು ಆವಾಗ ಪರಮಾತ್ಮ ಮನಿಯೊಳಗೆ ಇದ್ದಿದ್ದಿಲ್ಲ ಸಂಚಾರಕ್ಕೆ ಹೋಗಿದ್ದ ತ್ರಿಲೋಕ ಸಂಚಾರ ಮುಗಿಸಿ ಮರಳಿ ಮನಿಗೆ ಬಂದ ಗಣಪತಿ ಅವನು ಒಳಗಡೆ ಬಿಡಲಿಲ್ಲ ಅವ್ನ್ ನಿಮ್ಮ ತಂದೆ ಆ ಅದನ್ನ ಹೇಳಲಿಲ್ಲ ನಾನು ಪರಮಾತ್ಮಿ ಒಳಗೆ ಹೋಗ್ತೇನೆ ಸರಿ ಅಂದ ನೀ ಯಾರಾದ್ರೂ ನನಗೇನಾಗಬೇಕು ನನಗೇನ್ ಸುಮ್ಮನಿಂದ ಅಪ್ಪ ಅನ್ನೋದು ಅವ್ ಗೊತ್ತಿಲ್ಲ ಮಗ ಅನ್ನೋದು ಇವ್ ಗೊತ್ತಿಲ್ಲ ಅಪ್ಪ ಗೊತ್ತಿಲ್ಲಾರ ಮಗನ ತಯಾರು ಮಾಡಿಟ್ಟಾಳ ನನ್ನ ನಾವು ಪಾರ ಗೊತ್ತಾದೇವಿ ತಯಾರು ಮಾಡ್ಬೇಕಾದ್ರೆ ನಿಮ್ಮ ಅಪ್ಪನ್ ಯಾವ್ದೇ ಕೋಣಗಳ ಬಿಡು ಇದೇ ಸೂರ್ಯನ ಹೆಂಡತಿ ಸದ್ಯಾ ದೇವಿ ಏನ್ ಮಾಡ್ಯಾರಿ ಇದೇ ಸೂರ್ಯನ ಹೆಂಡತಿ ಸದ್ಯಾದೇ ಏನ ಮಾಡ್ಯಾಳು ಗಂಡನ ಮುಟ್ಟಿಲ್ಲ ಗಂಡನ ಸನ್ಯಾಕ ಹೋಗಿಲ್ಲ ಗಂಡಗ ಬಾ ಅಂದಿಲ್ಲ ಗಂಡಗ ಗೊತ್ತೇ ಇಲ್ಲ ಅದ ಸೂರ್ಯನ ದೇವನ ಹೆಂಡತಿ ಸಜ್ನ್ಯಾ ದೇವಿ ತನ್ನ ಛಾಯೆಯಿಂದ ಛಾಯಾ ಯಾನಂಬ ಹೆಣ್ಣ ಮಗಳನ್ನ ಸೃಷ್ಟಿ ಮಾಡ್ಯಾಳ ಭವಿಷ್ಯ ಪುರಾಣ ಭಾಗವಂದ ಯಾವನವ್ವ ದುರ್ಗಾದೇವಿ ಏನ್ ಮಾಡ್ಯಾ ದುಷ್ಟ ದೈತರ ಸೈನ್ಯ ಬಾಳಿತ್ತು ಅವಾಗ ತನ್ನ ಸೈನ್ಯ ಇತ್ತು ಅವಾಗ ತನ್ನ ಶರೀರದಿಂದ ಒಂಬತ್ತು ಕೋಟಿ ದೈತರು ನೋಡಿಸಾಳೆ ಯಾವ ಗಂಡುಗಳು ಕೂಣಿಲ್ಲ ಇಲ್ಲ ಪುರಾಣ ಭಾಗ ಒಂದ್ಸ ಮಸ್ತರ ಹೌದು ಇಂತ ಇತಿಹಾಸಗಳಿನ್ನೂ ಸಾಕಷ್ಟು ಸಾಕಷ್ಟು ಗಂಡ ಹೆಚ್ಚ ಗಂಡ ಚೆನ್ನಾಕ್ ಹೋಗ್ಬೇಡ ಹೋಗಬೇಡ ನಿನ್ನ ಗಂಡಿನಕ್ಕಿಂತ ಹೆಣ್ಣ ತಂದೆಗಿಂತ ತಾಯಿ ತಾಯಿ ತಂದೆಗಿಂತ ತಾಯಿ ನೂರ ಪಟ್ಟ ಹೆಚ್ಚ ನೂರ ಪಟ್ಟ ಮಿಗಿಲ ಹೌದು ಗುರ್ರವಿನ ಕಿಂತಲು ಹೆಂಡತಿ ಗುರ್ರವಿನ ಕಿಂತಲು ಗುರುವಿನ ಹೆಂಡತಿ ನೂರ ಪಟ್ಟ ಹೆಚ್ಚ ನೂರ ಪಟ್ಟ ಮಿಗಿಲ ಬ್ರಹ್ಮವಿವರ್ತಕ ಮಹಾಪುರಾಣ ಪ್ರಥಮ ಕಂಡ ಪೇಜ್ ನಂಬರ್ ಮೂವತ್ತ ಮಾಸ್ತ್ರ ಹೌದು ಅಪ್ಪನಕೆ ತಾವ 100 ಪಟ್ಟು ಹೆಚ್ಚು ಆದಾ ಗುರುವಿನಕ್ಕಿಂತಲೂ ಗುರುವಿನ ಹೆಂಡತಿ 100 ಪಟ್ಟು ಹೆಚ್ ಅನ್ನುವಂಗ ಹಾಗೆ ಹಿಂದಾತ್ಮರ ಬರ್ದಿದ್ದಾರೆ ಬರ್ದಿದ್ದಾರೆ ಮತ್ತೆ ಇದಕ್ಕಿಂತನು ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಇದಕ್ಕಿಂತನು ನಿಮ್ಮ ಅಪ್ಪ ಹೆಚ್ಚಾಗಿದ್ರ ಮುಂದಿನ ಸಂಜನೊಳಗೆ ಎಷ್ಟು ಪಟ್ಟು ಹೆಣ್ಣಿನ ತನು ನಿಮ್ಮ ಅಪ್ಪ ಹೆಚ್ಚದಾನ್ ತುಗಂಬಾರ ತುಗಂಬಾರ ನಾಗೆ ಸುಮ್ಮನೆ ಹೌದಾ ಆಹಾ ಫಾರ್ಸಾ तू ಆ ಯಲ್ಲರೂ ಏನತಿ ನಮ್ಮ ಪಾಳಿ ಏನು ಮುಗಿತ್ತತ್ತಾ ಹಾ ನಮ್ಮ ಸಂದ ಮುಗಿಯೋಣ ನಾವು ನೀವು ಪ್ರಸತ್ ತೊಳಕ್ಕೆ ಹೋಗೋಣ ಹಾ ಏನೋ ಏನಂದೈತಿ ನಮ್ಮ ಹಾಡೋಕೆ ಅಂತಾ ಹೋಲ್ರಿ ಅವರಿ ಆ ಊಟದಕ್ಕಿಂತ ಈ ಊಟದ ರುಚಿ ಹೆಚ್ಚಾಗುತ್ತೆ ಒಂದಿನ ಸಾ ಮಗಾ ಮಗಾ ಮಗಂದ ಒಂದಿನ ಸಾ ಹಾ ಬಾಳ ಮಾತಾಡದ ಬೇಡ ಗಂಡ ಹಾಡುವಂತ ಕಲಾದಿ ಚಾನ್ಸ್ ಕೊಡಬೇಕಾಯಿತಿ ತಾಂಡಿಗಳಲ್ಲಿ ಹೆಚ್ಚಿನಾರ ನೀನೇ ತಾಯಿಗೆ